ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಸಮಾರಂಭದ ಎನ್ ಆರ್ ಎಲ್ ಎಂ ಘಟಕ ಹಾಗೂ ಸ್ವಚ್ಛ ಸಂಕೀರ್ಣ ಹಾಗೂ ಮಲಿಗಿನಹಳ್ಳಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕೊಠಡಿ ನಿರ್ಮಾಣ ಹಾಗೂ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಕಾಮಗಾರಿಗಳನ್ನು ಪ್ರಾರಂಭಗೊಂಡಂತಹ ಈ ನಾಲ್ಕು ಕಾರ್ಯಕ್ರಮಗಳ ಈ ಸುಮಧುರವಾದಂತಹ ಸಮಾರಂಭದ ಅಧ್ಯಕ್ಷರು ನಮ್ಮ ಅವಳಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ನಾಗರತ್ನಮ್ಮನವರೇ, ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ನಮ್ಮ ಭಾಗದ ಶಾಸಕರು, ನನ್ನ ನೆಚ್ಚಿನ ನಾಯಕರಾದಂತಹ ಡಿ ಜಿ ಶಾಂತನಗೌಡ ಸರ್ ಅವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಜಿಲ್ಲಾ ಪಂಚಾಯಿತಿ ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರೇ, ಹಾಗೂ ಇನ್ನೋರ್ವ ನಮ್ಮ ನಾಯಕರು ಮಾರ್ಗದರ್ಶಕರು ಆಗಿರ್ತಕ್ಕಂತಹ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತಹ ಎಚ್ ಪಿ ಮಂಜಪ್ಪನವರೇ, ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ನನ್ನ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ, ಸದಸ್ಯ, ಸಹೋದ್ಯೋಗಿಗಳೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಬೆಳಗುತ್ತಿ ಮಲಿಗಿನಹಳ್ಳಿ ಗ್ರಾಮದ ನನ್ನ ಎಲ್ಲ ನೆಚ್ಚಿನ ಬಂಧು ಮಿತ್ರರೇ, ನಮಗೆಲ್ಲ ತಿಳಿದಿರುವ ಹಾಗೆ ಒಂದು ಬೆಳಗುತ್ತಿ ಮಲಿಗಿನಹಳ್ಳಿ ಒಂದು ದೊಡ್ಡ ಗ್ರಾಮ, ಅವಳಿ ಗ್ರಾಮ. ಇಲ್ಲಿ ಇರ್ತಕ್ಕಂತಹ ಒಂದು ತೀರ್ಥರಾಮೇಶ್ವರ ಒಂದು ಪುಣ್ಯಕ್ಷೇತ್ರ ಇದೆ. ಈ ಪುಣ್ಯಕ್ಷೇತ್ರ ನಮ್ಮ ಜಿಲ್ಲೆಯಲ್ಲಿ ಬಹಳ ಪ್ರಸಿದ್ಧವಾದಂತಹ ಒಂದು ಒಂದು ಪ್ರಸಿದ್ಧವಾದಂತಹ ಕ್ಷೇತ್ರ. ಅದೇ ರೀತಿ ನಮ್ಮಲ್ಲಿ ಇರತಕ್ಕಂತಹ ಮೂಲಭೂತ ಸೌಲಭ್ಯಗಳನ್ನ ನನ್ನ ಸಹೋದ್ಯೋಗಿ ಸದಸ್ಯ ನಮ್ಮ ರವಿಕುಮಾರ್ ಅವರು ಸಂಕ್ಷಿಪ್ತವಾಗಿ ನಮ್ಮ ಬೇಡಿಕೆಗಳನ್ನ ಓದ್ತಾರೆ. ನಾನು ಒಂದೆರಡು ಮಾತಿನಲ್ಲೇ ಹೇಳ್ತೇನೆ. ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂತಹ ಅವಳಿ ಗ್ರಾಮಗಳಲ್ಲಿ ಸರಿಸುಮಾರು ಒಂದು ಸಾವಿರದ ಎಂಟು ನೂರು ಕುಟುಂಬಗಳ ಸಂಖ್ಯೆ ವಾಸವಾಗಿದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಈ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂತಹ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಕ್ಕಂತಹ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಅದೇ ರೀತಿ ಮಾನ್ಯ ಜಿಲ್ಲಾ ಜಿಲ್ಲಾ ನಮ್ಮ ನಮ್ಮ ಲೋಕಸಭಾ ಸದಸ್ಯರಲ್ಲಿ ಮನವಿಯನ್ನು ಮಾಡಿಕೊಡ್ತೇನೆ. ಅದೇ ರೀತಿ ನಮ್ಮ ಶಾಸಕರಲ್ಲಿಯೂ ಮನವಿ ಮಾಡಿಕೊಡ್ತೇನೆ. ಹೀಗೆ ನಾವು ಅನೇಕವಾದಂತಹ ಒಂದು ಉತ್ತಮವಾದಂತಹ ಅನೇಕ ನಮ್ಮ ಹಿಂದಿನ ನಮ್ಮ ಸನ್ಮಾನ್ಯ ನಮ್ಮ ಶಾಸಕರು ಇಲ್ಲಿ ಬೆಳಗುತ್ತಿಗೆ ನಲವತ್ತು ಲಕ್ಷದ ಕಾಂಕ್ರೀಟ್ ರಸ್ತೆಯ ನಿರ್ಮಾಣವನ್ನ ಬೆಳಗುತ್ತಿಗೆ, ಅದೇ ರೀತಿ ಮಲಿಗಿನಹಳ್ಳಿಯಲ್ಲಿ ಇಪ್ಪತ್ತೈದು ಲಕ್ಷದ ಕಾಂಕ್ರೀಟ್ ರಸ್ತೆಯನ್ನ ಮಲಿಗಿನಹಳ್ಳಿಗೆ, ಅದೇ ರೀತಿ ನಮ್ಮ ಕ್ಷತ್ರಿಯ ಸಮುದಾಯ ಭವನಕ್ಕೆ ಹತ್ತು ಸಾವಿರ, ಅದೇ ರೀತಿ ನಮ್ಮ ಹತ್ತು ಲಕ್ಷ. ಅದೇ ರೀತಿ ನಮ್ಮ ಅರಸು ಸಮುದಾಯ ಭವನಕ್ಕೆ ಹತ್ತು ಲಕ್ಷ ಅನುದಾನವನ್ನು ಕೊಟ್ಟಿರುತ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂತಹ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಮೂಲ ಸೌಲಭ್ಯವನ್ನು ಒದಗಿಸಲಿಕ್ಕೆ ನಮಗೆ ಹಣಕಾಸಿನ ತೊಂದರೆ ಇದೆ. ಕಾರಣ ಏನಪ್ಪಾ ಅಂದ್ರೆ, ಒಂದು ಸ್ಥಳೀಯ ಆಡಳಿತ ಒಂದು ಸದೃಢವಾಗಿ ಇರಬೇಕು ಅಂದ್ರೆ ನಮ್ಮ ಮೂಲ ಸೌಲಭ್ಯವನ್ನ ನಾವು ಪಂಚಾಯಿತಿಯನ್ನ ಸದೃಢವಾಗಿ ಬೆಳೆಸಬೇಕಾದ್ರೆ ನಾವು ನಮ್ಮ ಪಂಚಾಯಿತಿಯಲ್ಲಿ ಬರತಕ್ಕಂಥ ಆದಾಯವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಕಾರಣ ಏನಪ್ಪಾ ಅಂದ್ರೆ, ಸರ್ವಿಸ್ ಸುಮಾರು ಒಂದು ಸಾಮಾನ್ಯ ಜನಗಳಿಂದ ಹಿಡಿದು ಪ್ರತಿಯೊಬ್ಬ ಜನಗಳಿಗೂ ಆ ಕಾರ್ಯಕ್ರಮ ಮುಟ್ತದೆ ಅಂತಕ್ಕಂಥದ್ದು ನನ್ನ ಉದ್ದೇಶ. ನಮ್ಮ ಉದ್ದೇಶ ಏನು, ವಾಣಿಜ್ಯ ಮಳಿಗೆಗಳನ್ನು ಮಾಡಿದಾಗ ಅದರಿಂದ ಬರತಕ್ಕಂಥ ಆದಾಯವನ್ನ ನಮ್ಮ ಪಂಚಾಯಿತಿ ಅಭಿವೃದ್ಧಿಗೆ ನಾವು ಬಳಸಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಾರ್ಯವನ್ನ ನಮ್ಮ ಶಾಸಕರು ಹಾಗೂ ನಮ್ಮ ಸಂಸದರು ಕಡಾಖಂಡಿತವಾಗಿಯೂ ಈ ಬಾರಿ ನಮ್ಮ ದೊಡ್ಡ ಕ್ಷೇತ್ರ, ನಿಮ್ಮ ಹೆಸರು ಉಳಿಸಿರ್ತಕ್ಕಂಥ ಕ್ಷೇತ್ರ, ಇಲ್ಲಿ ನೀವು ಈ ಕೆಲಸವನ್ನ ಮಾಡಿಕೊಡ್ಲೇಬೇಕು. ಅದರ ಜೊತೆಗೆ ನಮ್ಮ ಶೌಚಾಲಯದ ಒಂದು ಸಮಸ್ಯೆ ಇದೆ. ಆ ಶೌಚಾಲಯವನ್ನು ಅನುದಾನವನ್ನು ನೀವು ಬಿಡುಗಡೆ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮಲ್ಲಿ ರಸ್ತೆ ಎಲ್ಲ ಎಲ್ಲವನ್ನು ಹೇಳ್ಬಿಟ್ರೆ ಶಾಸಕರು ಸ್ವಲ್ಪ ಗೊಂದಲ ಆಗ್ತದೆ. ನಮ್ಮಲ್ಲಿ ಇರ್ತಕ್ಕಂತಹ ಮೂಲಭೂತ ಸೌಲಭ್ಯ ನಮ್ಮ ಗ್ರಾಮ ಪಂಚಾಯಿತಿಯನ್ನ ಸದೃಢವಾಗಿ ಮಾಡಬೇಕು. ಅದು ನಿಮ್ಮ ಕರ್ತವ್ಯ. ನೀವು ಮಾಡಿದ್ರೆ ನಿಮ್ಮ ಹೆಸರನ್ನು ಉಳಿಯುತ್ತದೆ. ಅದೇ ರೀತಿ ನಮ್ಮ ಏಕೆ ಕಾಲೋನಿಯಲ್ಲಿ ಹಿರೇಕೆರೆ ಹೆಚ್ಚುವರಿ ಕಾಲುವೆ ಹೋಗುವ ಒಂದು ದೊಡ್ಡ ಕಾಲುವೆ ಇದೆ. ಅದು ಎಸ್ ಸಿ ಕಾಲೋನಿ ಜನಗಳಿಗೂ ನೀರಿನ ಕೊರಕಲು ಬಿದ್ದು ಬೀಳ್ತಾ ಇದೆ. ರಾಮೇಶ್ವರ ರಸ್ತೆ ನಮ್ಮ ಶಾಸಕರಿಗೆ ಅದರ ಗಮನದಲ್ಲಿ ಇದೆ. ಇದನ್ನ ಈ ಪೂರ್ಣ ಪ್ರಮಾಣದ ನಮ್ಮ ಕಾಲೋನಿ ಏಕೆ ಕಾಲೋನಿ ಸೇರ್ತಾ ಪೂರ್ಣ ಪ್ರಮಾಣದ ಕಾಂಕ್ರೀಟ್ ವಾಲನ್ನ ಒಂದು ಪ್ರವಾಹ ತಡೆಗೋಡೆಯನ್ನ ಈ ತಕ್ಷಣವೇ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನನ್ನ ಇನ್ನೂ ಅನೇಕವಾದಂತಹ ಪ್ರಸ್ತಾವನೆಗಳನ್ನ ನನ್ನ ಸ್ನೇಹಿತ ರವಿಕುಮಾರ್ ಮಾತಾಡ್ತಾರೆ ಅಂತ ಹೇಳ್ತಾ, ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.